ಲೋಕ ಕಲ್ಯಾಣಕ್ಕೋಸ್ಕರ ತಪಸ್ಸನ್ನಾಚರಿಸುವಂತಹ ಮುನಿ ಸುಪಾರ್ಶ್ವಕನೇ ನಾನು. ಎಂದಿನಂತೆ ಎಂದೂ ಕೂಡ ತಪಸ್ಸನ್ನು ಆಚರಿಸುವುದಕ್ಕಾಗಿ ಕಾಂತಾರವನ್ನು ಸೇರಿಕೊಂಡಿದ್ದೇನೆ. ಏನು ಆಶ್ಚರ್ಯವಿದು! ಒಮ್ಮಿಂದೊಮ್ಮೆಲೆ ತಪೋಭಂಗ. ಕಾರಣವೇನೆಂದು ತಿಳಿಯಬೇಕಾಗಿದೆ. ದಿವ್ಯ ದೃಷ್ಟಿಯಲ್ಲಿ ನೋಡುತ್ತೇನೆ. ಏನಾಶ್ಚರ್ಯವಿದು, ಏನಾಶ್ಚರ್ಯವಿದು! ತಪೋಭಂಗವಾಯಿತು. ಕಾರಣವೇನೆಂದು ತಿಳಿಯಬೇಕಾಗಿ ನೋಡಿದರೆ ದಿತಿ ಸುದ್ದಿಯಾದಂತಹ ಮಾಲಿನಿಯು ಉದರದಲ್ಲಿ ಧೀರನಾದಂತಹ ಮಗನು ಹುಟ್ಟುವುದಕ್ಕಾಗಿ ಬ್ರಹ್ಮದೇವರ ಕುರಿತು ತಪಸ್ಸನ್ನು ಆಚರಿಸ್ತಾ ಇದ್ದಾಳೆ. ಅದು ಹೇಗೆ? ಮಹಿಷಿಯ ರೂಪವನ್ನಂತು. ಇದರಿಂದ ಏನಾಯಿತು? ಇದರಿಂದ ಏನಾಯ್ತು? ಮುನಿಕುಲಕ್ಕೆ ಅಪಮಾನ. ಈಕೆಯನ್ನು ಹೀಗೆ ಬಿಟ್ಟರೆ ಸಾಧ್ಯವೇ? ಖಂಡಿತವಾಗಿಯೂ ಇಲ್ಲ. ಕೋಣರ ರೂಪದಲ್ಲಿ ತಪಸ್ಸನ್ನು ಆಚರಿಸಿದ ಈತಕ್ಕೆ ಇವಳಿಗೆ ದೋಷಾಪವನ್ನಿಟ್ಟಿದ್ದೇನೆ. ಈತನ ಉದರದಲ್ಲಿ ಕೋಣನೇ ಹುಟ್ಟಲಿ. ನಾನು ಕೊಟ್ಟಿರುವಂತಹ ಶಾಪವು ತ್ರಿಮೂರ್ತಿಗಳಿಂದಲೂ ಪರಿಹರಿಸಲು ಸಾಧ್ಯವಾಗದೆ ಹೋಗಲಿ. ಇನ್ನು ತಪಸ್ಸನ್ನು ಆಚರಿಸಕ್ಕಾಗಿ ಇದು ಸೂಕ್ತವಾದಂತಹ ಸ್ಥಳವಲ್ಲ, ಬೇರೆ ಸ್ಥಳವನ್ನು ಆರಿಸಿ ಹೋಗಬೇಕಾಗಿದೆ. ನಡೆಯುತ್ತೇನೆ.
ಏನಿದು ಏನಿದು ಕಲತರ ತಪವು ಮಾಲಿನಿ ಮಣಿಯಿನಿ ಬಳಲಿದೆ ದಿಟವು ಸಾಲುರಗದಿ ಕುಡು ಮನ ತಿರುವು ನಾನೇ ತಂದು
ಮಗಳೇ ಮಾಲಿನಿ, ಯಾರ ಕುರಿತಾಗಿ ತಪಸ್ಸನ್ನಾಚರಿಸ್ತಾ ಇರುವೆಯೋ ಅಂತ ಬ್ರಹ್ಮದೇವನೇ.